ಈಗ ನಾನೊಂದು ಕೆ ಸೀರೀಸ್ ಮಿಸೈಲ್ಸ್ ಅಂತ ಅದ್ರ ಬಗ್ಗೆ ಮಾತಾಡ್ತೀನಿ. ಕೆ ಸೀರೀಸ್ ಮಿಸೈಲ್ಸ್ ಅಂದ್ರೆ ಕಲಾಂ ಸೀರೀಸ್ ಮಿಸೈಲ್ಸ್ ಅಂತ. ಇದು ಅಬ್ದುಲ್ ಕಲಾಂ, ನಮ್ಮ ಮಾಜಿ ರಾಷ್ಟ್ರಪತಿಗಳ ಅವರ ಹೆಸರಲ್ಲಿ ಇದನ್ನ ಈ ಕೆ ಸೀರೀಸ್ ಮಿಸೈಲ್ಸ್ ಅಂತ ಮಾಡಿದ್ದಾರೆ. ಇದು K-15 series ಆಗಿರ್ಬೋದು, K-4 series ಆಗಿರ್ಬೋದು, K-5 series ಆಗ್ಬೋದು, ಇಲ್ಲ K-6 series ಆಗ್ಬೋದು. ಈ ತರ ನಾಲ್ಕು ವೇರಿಯಂಟ್ಸ್ ಅಲ್ಲಿ ಬಂದಿದೆ. ಇದು ಸಬ್ಮೆರಿನ್ ಲಾಂಚ್ ಮಿಸೈಲ್ಸ್ ಅಂತ ಕರೀತಾರೆ. ಅಂದ್ರೆ ಸಬ್ಮೆರಿನ್ ಅಂದ್ರೆ ಈ ಸಮುದ್ರದ ಆಳದಿಂದ ಇದನ್ನ ಶತ್ರು ಪ್ರದೇಶಗಳಿಗೆ ನುಗ್ಗಿ ಹೊಡೆಯಬಲ್ಲ ಅಂತ ಶಕ್ತಿ ಇರುವಂತ ಮಿಸೈಲ್ಸ್. ಈಗ K-15 ಅಂತ ಕೇಳಿದ್ರೆ ಇದು ಸಾಗರಿಕ ಅಂತ ಕರೀತಾರೆ ಈ ಮಿಸೈಲ್ಸ್ನ. ಇದು 750ರಿಂದ 1500 ಕಿಲೋಮೀಟರ್ ದೂರದಲ್ಲಿ ಇರುವಂತ ಶತ್ರು ಪ್ರದೇಶಗಳನ್ನ ನಾಶ ಮಾಡಬಲ್ಲವಂತ ಶಕ್ತಿ ಇರ್ತದೆ. ಇದಾದ್ಮೇಲೆ ನೆಕ್ಸ್ಟ್ ಬಂದು K-4 ಅಂತ ಇರ್ತದೆ. ಅದು 3500ರಿಂದ 4000 ಕಿಲೋಮೀಟರ್ ದೂರದಲ್ಲಿ ಹೋಗಿ ನಾಶ ಮಾಡಬಲ್ಲವಂತ ಶಕ್ತಿ ಇರ್ತದೆ.